Hello friends, ನಮಸ್ತೆ. ಎಲ್ಲರೂ ರಿಕ್ವೆಸ್ಟ್ ಮಾಡಿದ ಹಾಗೆ ಕನ್ನಡದಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲು ಇಲ್ಲಿ ಮಂದಿ ಮಸಾಲ ಪೌಡರ್ಗೆ 2 table spoon coriander, 1 table spoon pepper, 1 table spoon ಜೀರಿಗೆ, ಒಂದು ನಾಲ್ಕು ಏಲಕ್ಕಿ, ಒಂದು ಐದು ಲವಂಗ, ಒಂದು ದೊಡ್ಡ ಪೀಸಷ್ಟು ಇದು ಕೆತ್ತೆ. ಇದನ್ನೆಲ್ಲ ಏನು ಮಾಡಬೇಕು ಗೊತ್ತುಂಟಾ? ಪ್ಯಾನಿಗೆ ಹಾಕಿ ಒಂದು ನಿಮಿಷ ರೋಸ್ಟ್ ಮಾಡಿ. ತುಂಬ ಹೊತ್ತು ರೋಸ್ಟ್ ಮಾಡಿದರೆ ಫುಲ್ ಬ್ಲ್ಯಾಕ್ ಆಗಿ ಬಿಡುತ್ತೆ. ಅದಕ್ಕೆ ನೀವು 1 ಮಿನಿಟ್ ಮಾತ್ರ ರೋಸ್ಟ್ ಮಾಡಿದರೆ ಸಾಕು. ಅದು ಸಪ್ಪೆ ಆದಮೇಲೆ ಅದನ್ನು ಪೌಡರ್ ಮಾಡಿ ಒಂದು ಸೈಡ್ ಇಡಬೇಕು. ಅದು ಮಂದಿ ಮಸಾಲ ಪೌಡರ್. ನೆಕ್ಸ್ಟ್ ಈಗ ನೀವು 3 ಕಪ್ ರೈಸ್ ತಗೊಂಡ್ರೆ ಅದಕ್ಕೆ 6 ಕಪ್ ವಾಟರ್ ಹಾಕಬೇಕು. ಇಲ್ಲಿ ನಾನು 3 ಕಪ್ ರೈಸಿಗೆ 6 ಕಪ್ ವಾಟರ್ ತೆಗೆದಿದ್ದೇನೆ. ವಾಟರಿಗೆ ಮಂದಿ ಮಸಾಲ ಪೌಡರ್ ನಾವೀಗ ಪುಡಿ ಮಾಡಿಟ್ಟಿದ್ದೀವಲ್ಲ, ಅದನ್ನು ಒಂದು 2 ಟೇಬಲ್ ಸ್ಪೂನಷ್ಟು ಹಾಕಿ, 2 ಪೀಸ್ ಚಿಕನ್ ಕ್ಯೂಬ್ಸ್, ಒಂದು ಕಾಲು ಟೀ ಸ್ಪೂನಷ್ಟು ಹಳದಿ. ಈ ನೀರು ಸ್ವಲ್ಪ ಬಿಸಿಯಾಗುವಾಗ ಇದಕ್ಕೆ ನಾವು ಚಿಕನ್ ಹಾಕಿ ಬಾಯ್ಲ್ ಆಗಲಿಕ್ಕೆ ಇಡಬೇಕು. ನೆಕ್ಸ್ಟ್ ಬೇರೆ ಒಂದು ಪಾತ್ರೆಗೆ ಕೊತ್ತಂಬರಿ ಸೊಪ್ಪು, ಮಂದಿ ಮಸಾಲ ಪೌಡರ್, ಉಳಿದ ಮಂದಿ ಮಸಾಲ ಪೌಡರ್ ಇರ್ತದಲ್ಲ ಮಿಕ್ಸಿ ಜಾರಲ್ಲಿ, ಅದನ್ನು ಎಲ್ಲ ಹಾಕಿಬಿಡಿ. ಕನ್ನಡ ಅಷ್ಟು ಸರಿಯಾಗಿ ಬರೋದಿಲ್ಲ, ಟ್ರೈ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಎಷ್ಟು ಖಾರ ಬೇಕು ಅಷ್ಟು ಚಿಲ್ಲಿ ಪೌಡರ್. ತುಂಬ ಸಿಂಪಲಾಗಿ ಉಂಟು ಈ ರೆಸಿಪಿ, ಟ್ರೈ ಮಾಡಿ ನೋಡಿ, ಇಷ್ಟ ಆಗ್ತದೆ ನಿಮಗೆ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್ 2 ಟೇಬಲ್ ಸ್ಪೂನ್. ಬ್ಯಾರಿಸ್ ಚಾನಲ್ ಉಂಟು ನನ್ನದು, ಅದು ಕೂಡ ನಿಮಗೆ ನೋಡಲಿಕ್ಕೆ ಮನಸ್ಸಿದ್ರೆ ಆ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಲಿಂಕ್ ನಾನು ಮೆಸೇಜಲ್ಲಿ, ಸಾರಿ, ಡಿಸ್ಕ್ರಿಪ್ಷನಲ್ಲಿ ನಾನು ಪಿನ್ ಮಾಡಿರ್ತೇನೆ. 2 table spoon ginger garlic paste ಹಾಕಿದ ಮೇಲೆ 2 ಟೇಬಲ್ ಸ್ಪೂನಷ್ಟು ಗೀ ಹಾಕಬೇಕು, ತುಪ್ಪ ಹಾಕಿ ಇದನ್ನು ಒಂದು ಸಲ ಮಿಕ್ಸ್ ಮಾಡಿ. ವೆನಿಗರ್ ಅಥವಾ ಲಿಂಬೆ ಯಾವುದಾದ್ರೂ ನಿಮಗೆ ಯೂಸ್ ಮಾಡ್ಬೋದು. ನಾನಿಲ್ಲಿ ವೆನಿಗರ್ 2 ಟೇಬಲ್ ಸ್ಪೂನಷ್ಟು ಯೂಸ್ ಮಾಡಿದ್ದೇನೆ. ವೆನಿಗರ್ ಹಾಕಿ ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ನೀರು ಥರ ಕಲಿಸಬೇಕು. ನೆಕ್ಸ್ಟ್ ಇಲ್ಲಿ ಚಿಕನ್ ಆಲ್ರೆಡಿ ಬಾಯ್ಲ್ ಆಗಿ ರೆಡಿಯಾಗಿದೆ. ಒಂದು ಮುಕ್ಕಾಲು ಅಂಶದಷ್ಟು ಕುಕ್ ಆಗಿದೆ ಚಿಕನ್. ಈಗ ಚಿಕನನ್ನು ನಾನು ಈ ನೀರಿನಿಂದ ರಿಮೂವ್ ಮಾಡಿ ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ನೀರು ಸಪ್ರೇಟ್ ಆಗಬೇಕು, ಚಿಕನ್ ಸಪ್ರೇಟ್ ಮಾಡಬೇಕು. ನೆಕ್ಸ್ಟ್ ಸಪ್ರೇಟ್ ಮಾಡಿದ ಚಿಕನ್ ಉಂಟಲ್ಲ, ಅದನ್ನು ನಾವು ಮಸಾಲೆ ಮಿಕ್ಸ್ ಮಾಡಿರ್ತೀವಲ್ಲ, ಆ ಮಸಾಲೆಗೆ ಹಾಕಿ ಅದನ್ನು ಮಿಕ್ಸ್ ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆಯಷ್ಟು ಇಡಬೇಕು.
ನೆಕ್ಸ್ಟ್ ಅದೇ ಪಾತ್ರೆಗೆ ಆಯಿಲ್ ಹಾಕಿದ್ದೇನೆ. ಒಂದು 4 to 5 table ಸ್ಪೂನಷ್ಟು ಹಾಕಿ. ಆಯಿಲ್ ಕೂಡ ಹಾಕಬೇಕು, ತುಪ್ಪ ಕೂಡ ಮಿಕ್ಸ್ ಮಾಡಬೇಕು. ಇಲ್ಲಾದರೆ ಯಾವುದಾದ್ರೂ ಒಂದು ಯೂಸ್ ಮಾಡಿ ನಿಮಗೆ ಟ್ರೈ ಮಾಡ್ಬೋದು. ಆಯಿಲ್ ಮತ್ತು ತುಪ್ಪ ಬಿಸಿ ಆದಮೇಲೆ 3 ಬೇ ಲೀಫ್, ಒಂದು 2 ಪೀಸ್ ಕೆತ್ತೆ, 3 ಮೀಡಿಯಮ್ ಸೈಜ್ ನೀರುಳ್ಳಿ ಸ್ಲೈಸ್ ಮಾಡಿ ಹಾಕಿದ್ದೇನೆ. ನೀರುಳ್ಳಿ ಉಂಟಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು ಫ್ರೈ ಮಾಡಬೇಕು. ನೀರುಳ್ಳಿ ಫ್ರೈ ಆದಮೇಲೆ 5-6 ಗ್ರೀನ್ ಚಿಲ್ಲಿ, ಇದಕ್ಕೆ ಚಿಲ್ಲಿ ಪೌಡರ್ ಏನು ಹಾಕಲಿಕ್ಕಿಲ್ಲ, ಅದಕ್ಕೆ ಎಷ್ಟು ಖಾರ ಬೇಕು ಅಷ್ಟು ಗ್ರೀನ್ ಚಿಲ್ಲಿ ಹಾಕಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ 1 ಟೇಬಲ್ ಸ್ಪೂನ್ ಫುಲ್ ಹಾಕಬೇಕು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ಮೆಲ್ಲೆಲ್ಲ ಹೋಗಬೇಕು, ಅಷ್ಟು ನಾವು ಫ್ರೈ ಮಾಡಬೇಕು. ಇದೆಲ್ಲ ಫ್ರೈ ಆದಮೇಲೆ ನಾವು ಬಾಯ್ಲ್ ಮಾಡಿರ್ತೀವಲ್ಲ ಚಿಕನ್ ಹಾಕಿ ನೀರನ್ನು, ಆ ನೀರನ್ನೆಲ್ಲ ಇದಕ್ಕೆ ಹಾಕಿದ್ದೇನೆ. ಮೊದಲು ನೀವು ನೀರು ತೆಗೆಯುವಾಗ ಅಕ್ಕಿಗೆ ಎಷ್ಟು ನೀರು ಬೇಕು ಅಷ್ಟೇ ನೀರನ್ನು ಯೂಸ್ ಮಾಡಿ, ಆವಾಗ ನಿಮಗೆ ಅಳತೆ ಈಸಿಯಾಗಿರ್ತದೆ. ಒಂದು ಲೆಮನ್ ಹಾಕಿದ್ದೇನೆ, ಬ್ಲ್ಯಾಕ್ ಕಲರ್ ಒಣಕು ಲಿಂಬೆ, ಮತ್ತು 2 ಟೇಬಲ್ ಸ್ಪೂನಷ್ಟು ಲಿಂಬೆ ರಸ ಕೂಡ ಯೂಸ್ ಮಾಡಿದ್ದೇನೆ. ಈ ನೀರೀಗ ಕುದಿ ಬರ್ತದಲ್ಲ, ಆ ಟೈಮಲ್ಲಿ ಉಂಟಲ್ಲ ಬಿರಿಯಾನಿ ಅಕ್ಕಿ ಬರ್ತದಲ್ಲ ಬಾಸ್ಮತಿ ರೈಸ್, ಅದನ್ನು ನಾನು ಇಲ್ಲಿ ಯೂಸ್ ಮಾಡಿದ್ದೇನೆ. ನಿಮಗೆ ಗೀ ರೈಸ್ ಬೇಕಾದರೂ ಯೂಸ್ ಮಾಡಿ ಪ್ರಿಪೇರ್ ಮಾಡ್ಬೋದು. ನಾನಿಲ್ಲಿ ಬಿರಿಯಾನಿ ರೈಸ್ ಯೂಸ್ ಮಾಡಿದ್ದು. ನೆಕ್ಸ್ಟ್ ಏನಿಲ್ಲ, ಗ್ರಿಲ್ ಪ್ಯಾನ್ ಅಥವಾ ನಾರ್ಮಲ್ ಪ್ಯಾನ್ ಯಾವುದಾದ್ರೂ ಯೂಸ್ ಮಾಡಿ ತುಪ್ಪ ಹಾಕಿ ಉಂಟಲ್ಲ, ಚಿಕನನ್ನು ನಾವು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಲ್ಲ, ಆ ಚಿಕನನ್ನು ಇದಕ್ಕೆ ಹಾಕಿ ಫ್ರೈ ಮಾಡಿ ತೆಗೀರಿ. ಎರಡು ಸೈಡ್ ಸ್ವಲ್ಪ ರೋಸ್ಟ್ ಆಗುವಷ್ಟು ಫ್ರೈ ಮಾಡಿ. ಆಲ್ರೆಡಿ ಈ ಚಿಕನ್ ಬೆಂದು ರೆಡಿಯಾಗಿದೆ ಅಲ್ಲ, ಸೊ ನಮಗೆ ತುಂಬ ಹೊತ್ತು ಫ್ರೈ ಮಾಡ್ತಾ ಇರಬೇಕಂತ ಏನಿಲ್ಲ, ಬೇಗ ಆಗಿ ಪ್ರಿಪೇರ್ ಆಗ್ತದೆ. ಎರಡು ಸೈಡ್ ಒಳ್ಳೆ ರೋಸ್ಟ್ ಆಗಬೇಕು. ನಿಮಗೆ ಓವನಲ್ಲಿ ಕೂಡ ಈ ಚಿಕನನ್ನು ಫ್ರೈ ಮಾಡಿ ತೆಗಿಬೋದು. ಈಗ ಇಲ್ಲಿ ಉಂಟಲ್ಲ ಸ್ವಲ್ಪ ಪಸೆ ಉಂಟು ವಾಟರ್ ಇದು ಈ ರೈಸಲ್ಲಿ. ರೈಸ್ ಕುಕ್ಕಾಗಿದೆ ಆಲ್ರೆಡಿ. ಕುಕ್ಕಾಗಿದ ಮೇಲೆ ಇದರ ಮೇಲ್ಗಡೆ ನಾವು ಆನಿಯನ್ ಮತ್ತು ಗೋಡಂಬಿಯನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದು ಎಲ್ಲ ಸ್ಪ್ರೆಡ್ ಮಾಡಬೇಕು. ಆಮೇಲೆ ಚಿಕನ್ ಮ್ಯಾರಿನೇಟ್ ಮಾಡಿದ ಮಸಾಲೆ ಇರ್ತದಲ್ಲ ಪಾತ್ರೆಯಲ್ಲಿ, ಲಾಸ್ಟಿಗೆ ಚಿಕನೆಲ್ಲ ಫ್ರೈ ಮಾಡಿದ ಮೇಲೆ ಆ ಮಸಾಲೆ ಕೂಡ ಈ ರೈಸ್ನ ಮೇಲೆ ಫುಲ್ ಸ್ಪ್ರೆಡ್ ಮಾಡಿ, ಫ್ರೈ ಮಾಡಿದ ಚಿಕನ್ ಪೀಸನ್ನೆಲ್ಲ ಈ ರೈಸ್ನ ಮೇಲೆ ಸೆಟ್ ಮಾಡಿ. ಸೆಟ್ ಮಾಡಿದ ಮೇಲೆ 5 ನಿಮಿಷ ಇದನ್ನು ನಾವು ದಮ್ಮಲ್ಲಿ ಇಡಬೇಕು. ಬಿರಿಯಾನಿ ಎಲ್ಲ ದಮ್ ಇಡ್ತೀವಲ್ಲ, ಅದೇ ಸ್ಟೈಲ್ ಈ ಮಂದಿಯನ್ನು ಕೂಡ ದಮ್ಮಲ್ಲಿ ಇಡಬೇಕು. ಲಾಸ್ಟ್ ಫೈನಲ್ ಆಗಿ ಇದಕ್ಕೆ ನೀವು ಸ್ಮೋಕಿ ಫ್ಲೇವರ್ ಬರಲಿಕ್ಕೋಸ್ಕರ ಚಾರ್ಕೋಲು ಒಳ್ಳೆ ಬಿಸಿ ಮಾಡಿ 1 ಟೀ ಸ್ಪೂನ್ ತುಪ್ಪ ಹಾಕಿ ಉಂಟಲ್ಲ ಸ್ಮೋಕ್ ಬರಿಸಿದರೆ ಆಯಿತು. ಸಿಂಪಲಾಗಿ ಉಂಟು ಮಂದಿ, ಟ್ರೈ ಮಾಡಿ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆಗ್ಬೋದು. ರೆಸಿಪಿ ಕೂಡ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.